Hi hello friends, welcome back to my channel. Friends, video ಬಂದು ನೈಸರ್ಗಿಕ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ, ನೀರನ್ನು ಸಾಗಿಸುವ ಸಸ್ಯದ ಅಂಗಾಂಶ ಯಾವುದು? Parenchyma, xylem, phloem, collenchyma. So answer ಬಂದು ನೀರನ್ನು ಸಾಗಿಸುವ ಸಸ್ಯದ ಅಂಗಾಂಶ ಬಂದು ಆಪ್ಷನ್ ಬಿ ಕ್ಸೈಲಮ್ ಅಂತಕ್ಕಂಥದ್ದು. ಆ್ಯಂಡ್ ಅದೇ ರೀತಿ ಎರಡನೇ ಕ್ವಶನ್ ಇದೆ ನೋಡಿ, ಆಹಾರ ವಾಹಕ ಅಂಗಾಂಶ ಎಂದು ಕರೆಯುವ ಸಸ್ಯದ ಅಂಗಾಂಶ ಯಾವುದು ಅಂತ ಕೇಳಿದರೆ parenchyma, xylem, phloem and collenchyma ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಹೇಸ್ ನೀರನ್ನು ಸಾಗಿಸ್ತಕ್ಕಂಥ ಅಂಗಾಂಶ ಅಂತ ಹೇಳಿದಾಗ ಕ್ಸೈಲಮ್, ಆ್ಯಂಡ್ ಆಹಾರವನ್ನು ಸಾಗಿಸ್ತಕ್ಕಂಥ ಸಸ್ಯದ ಅಂಗಾಂಶ ಅಂತ ಹೇಳಿದಾಗ phloem. Option C is the right answer. And next question ಹೀಗಿದೆ, ಬಾಷ್ಪ ವಿಸರ್ಜನೆ ತೊಗಟೆಯ ಮೂಲಕ ನಡೆದರೆ ಏನಂತ ಕರೀತಾರೆ ಅಂತ ಹೇಳಿದರೆ ಬಾಷ್ಪ ವಿಸರ್ಜನೆಯು ತೊಗಟೆಯ ಮೂಲಕ ನಡೆದರೆ ಏನೆಂದು ಕರೆಯುತ್ತಾರೆ? ಲೆಂಟಿಕ್ಯುಲರ ಬಾಷ್ಪ ವಿಸರ್ಜನೆ, ಕ್ಯೂಟಿಕ್ಯುಲರ ಬಾಷ್ಪ ವಿಸರ್ಜನೆ, ಪತ್ರರಂಧ್ರದ ಬಾಷ್ಪ ವಿಸರ್ಜನೆ, ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಂತ ಹೇಳಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಎ ಲೆಂಟಿಕ್ಯುಲರ್ ಪಾಶ್ ಬಾಷ್ಪ ವಿಸರ್ಜನೆ ಅಂತಕ್ಕಂಥದ್ದು ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಮೊಸಳೆಯ ಹೃದಯದಲ್ಲಿ ಎಷ್ಟು ಕೋಣೆಗಳನ್ನು ಕಾಣಬಹುದು? ಆಪ್ಷನ್ ಹೀಗಿದೆ, ಮೂರು, ಎರಡು, ನಾಲ್ಕು, ನಾಲ್ಕು, ಅಪೂರ್ಣ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಮೊಸಳೆಯ ಹೃದಯದಲ್ಲಿ ಎಷ್ಟು ಕೋಣೆಗಳನ್ನು ಕಾಣಬಹುದು ಅಂತ ಹೇಳಿದಾಗ ಆನ್ಸರ್ ಆಪ್ಷನ್ ಡಿ ನಾಲ್ಕು, ಅಪೂರ್ಣ. Hi hello friends, welcome back to my channel. Friends, video ಬಂದು ಇ ವಿ ಎಸ್ಗೆ ಸಂಬಂಧಪಟ್ಟಂತೆ ಅಥವಾ ಸೈನ್ಸ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳು. ಸೊ ಫಸ್ಟ್ ಕ್ವಶನ್ ಹೀಗಿದೆ, ನೀರನ್ನು ಸಾಗಿಸುವ ಸಸ್ಯದ ಅಂಗಾಂಶ ಯಾವುದು? ಪ್ಯಾರಂಕೈಮಾ, ಕ್ಸೈಲಮ್, ಫ್ಲೋಯಮ್, ಕೋಲೆಂಕೈಮಾ ಅಂತ ಕೊಟ್ಟಿದ್ದಾರೆ. ಸೊ ನೀರನ್ನು ಸಾಗಿಸ್ತಕ್ಕಂಥ ಸಸ್ಯದ ಅಂಗಾಂಶ ಬಂದು ಕ್ಸೈಲಮು, ಅದೇ ರೀತಿ ಆಹಾರವನ್ನು ಸಾಗಿಸ್ತಕ್ಕಂಥ ಸಸ್ಯದ ಅಂಗಾಂಶ ಬಂದು ಫ್ಲೋಯಮು. ನೀರು ಕ್ಸೈಲಮ್, ಆಹಾರವನ್ನು ಸಾಗಿಸ್ತಕ್ಕಂಥ ವಾಹಕ ಅಂಗಾಂಶ ಬಂದು ಫ್ಲೋಯಮ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಬಾಷ್ಪ ವಿಸರ್ಜನೆ ತೊಗಟೆಯ ಮೂಲಕ ನಡೆದರೆ ಏನೆಂದು ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ಲೆಂಟಿಕ್ಯುಲರ ಬಾಷ್ಪ ವಿಸರ್ಜನೆ, ಕ್ಯೂಟಿಕ್ಯುಲರ ಬಾಷ್ಪ ವಿಸರ್ಜನೆ, ಪತ್ರರಂಧ್ರದ ಬಾಷ್ಪ ವಿಸರ್ಜನೆ ಆ್ಯಂಡ್ ದ್ಯುತಿ ಸಂಶ್ಲೇಷಣಾ ಅಂತ ಕ್ರಿಯೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ತೊಗಟೆ ಮೂಲಕ ನಡೀತಕ್ಕಂಥ ಒಂದು ಬಾಷ್ಪ ವಿಸರ್ಜನೆಗೆ ಲೆಂಟಿಕ್ಯುಲರ ಬಾಷ್ಪ ವಿಸರ್ಜನೆ ಅಂತ ಕರೀತಾರೆ. So option one is the ಸರಿಯಾದಂಥ ಒಂದು ಉತ್ತರ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಮೊಸಳೆಯ ಹೃದಯದಲ್ಲಿ ಎಷ್ಟು ಕೋಣೆಗಳನ್ನು ಕಾಣಬಹುದು ಅಂತ ಕೇಳಿದರೆ ಸೊ ಮೊಸಳೆಯ ಹೃದಯದಲ್ಲಿ ಒಟ್ಟು ಇರ್ತಕ್ಕಂಥದ್ದು ನಾಲ್ಕು ಕೋಣೆಗಳು, ಆಪ್ಷನ್ ಸಿ. ಆ್ಯಂಡ್ ನೆಕ್ಸ್ಟ್, ಒಬ್ಬ ಆರೋಗ್ಯವಂತ ವ್ಯಕ್ತಿಯ ರಕ್ತದ ಒತ್ತಡ ಎಷ್ಟು ಅಂತ ಕೇಳಿದರೆ ಬ್ಲಡ್ ಪ್ರೆಷರ್, ಒಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ಬ್ಲಡ್ ಪ್ರೆಷರು. ಸೊ ಆನ್ಸರ್ ಹೀಗಿದೆ, ಆನ್ಸರ್ ಬಂದು ಒನ್ ಟ್ವೆಂಟಿ ಬೈ ಏಯ್ಟಿ ಏನಿದೆ, ಸೊ ಮೇ ಇದು ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಜಿರಳೆಯಲ್ಲಿ ರಕ್ತದ ಬಣ್ಣ ಯಾವುದು? ಹಸಿರು, ಬಿಳಿ, ಕೆಂಪು, ಬಣ್ಣರಹಿತ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಜಿರಳೆಯಲ್ಲಿರ್ತಕ್ಕಂಥ ಬಣ್ಣ ಬಂದು ಬಣ್ಣರಹಿತ, ಆಪ್ಷನ್ ಡಿ.
ಆ್ಯಂಡ್ ನೆಕ್ಸ್ಟ್, ಜಿರಳೆಯಲ್ಲಿ ಎಷ್ಟು ಕೋಣೆಗಳ ಹೃದಯವಿದೆ ಅಂತ ಕೇಳಿದರೆ ನಾಲ್ಕು, ಹನ್ನೆರಡು, ಹದಿಮೂರು, ಹದಿನೈದು. ಸೊ ಆನ್ಸರ್ ಜಿರಳೆಯಲ್ಲಿರ್ತಕ್ಕಂಥ ಹೃದಯದ ಕೋಣೆಗಳ ಸಂಖ್ಯೆ ಆಪ್ಷನ್ ಸಿ ಹದಿಮೂರು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಆಕ್ಸಿಜನ್ ಯುಕ್ತ ರಕ್ತವನ್ನು ಸ್ವೀಕರಿಸುವ ಮಾನವನ ಹೃದಯದ ಕೋಣೆ ಯಾವುದು ಅಂತ ಕೇಳಿದರೆ ಆಕ್ಸಿಜನ್ ಯುಕ್ತ ರಕ್ತವನ್ನು ಸ್ವೀಕರಿಸ್ತಕ್ಕಂಥ ಮಾನವನ ಹೃದಯದ ಕೋಣೆ ಯಾವುದು? ಎಡ ಹೃತ್ಕರ್ಣ, ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ ಆ್ಯಂಡ್ ಎಡ ಹೃತ್ಕುಕ್ಷಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಎಡ ಹೃತ್ಕುಕ್ಷಿ. ನೆಕ್ಸ್ಟ್, ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುವ ರಕ್ತದ ಘಟಕ ಯಾವುದು? ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುವ ರಕ್ತದ ಘಟಕ ಯಾವುದು? ಬಿಳಿ ರಕ್ತ ಕಣ, ಪ್ಲಾಸ್ಮಾ, ಕೆಂಪು ರಕ್ತ ಕಣ, ಕಿರುತಟ್ಟೆಗಳು. ಎಸ್, ಆನ್ಸರ್ ಬಂದು ಆಪ್ಷನ್ ಎ ಬಿಳಿ ರಕ್ತ ಕಣಗಳು. ಆ್ಯಂಡ್ ನೆಕ್ಸ್ಟ್, ಅಮೀಬಾದಲ್ಲಿ ಪದಾರ್ಥಗಳ ಸಾಗಣೆ ಇದರಿಂದ ಉಂಟಾಗುತ್ತೆ ಅಂತ ಕೇಳಿದರೆ ಅಮೀಬಾದಲ್ಲಿ ಪದಾರ್ಥಗಳ ಸಾಗಣೆ ಇದರಿಂದ ಉಂಟಾಗುತ್ತದೆ. ಅಂಗಾಂಶಗಳು, ಅಭಿಸರಣೆ, ವಿಸರಣೆ, ವಿಸರಣೆ ಮತ್ತು ಅಭಿಸರಣೆ ಎರಡೂ ಸಹ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ ವಿಸರಣೆ ಮೂಲಕ ಆಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಜಿರಳೆಯಲ್ಲಿ ಅನಿಲಗಳ ವಿನಿಮಯವಾಗುವುದು ವಿಸರಣೆ, ಅಭಿಸರಣೆ, ಅಂಗಾಂಶಗಳು, ವಿಸರಣೆ ಮತ್ತು ಅಭಿಸರಣೆ ಅಂತ ಹೇಳಿದರೆ ಸೊ ಆನ್ಸರ್ ಬಂದು ಅದರಲ್ಲೂ ಸಹ ಸೇಮ್ ವಿಸರಣೆ ಮೂಲಕ ನಡೀತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ರಕ್ತದ ಗುಂಪುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಕೇಳಿದರೆ William Harvey, Joseph Lister, Karl Landsteiner, Alexander Fleming. So answer ಬಂದು ರಕ್ತದ ಗುಂಪುಗಳನ್ನು ಕಂಡಿರ್ತಕ್ಕಂಥವ್ರು. ಸೊ ಆನ್ಸರ್ ಬಂದು ಆಪ್ಷನ್ ಸಿ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತಕ್ಕಂಥವ್ರು, ಸ್ಪಿನ್ನರ್ ಅಲ್ಲ ಸ್ಟೈನರ್ ಅಂತಕ್ಕಂಥವ್ರು ರಕ್ತದ ಗುಂಪುಗಳನ್ನು ಕಂಡಿರ್ತಕ್ಕಂಥ ವಿಜ್ಞಾನಿಯಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಕಿರುತಟ್ಟೆಗಳ ಪ್ರಮುಖ ಕ್ರಿಯೆ ಏನು, ಅದರ ಒಂದು ಕೆಲಸ ಕಾರ್ಯ ಏನು ಅಂತ ಕೇಳಿದರೆ ಆಕ್ಸಿಜನ್ ಸಾಗಾಣಿಕೆ, ಅನವಶ್ಯಕ ವಸ್ತುಗಳ ನಿರ್ಮೂಲನೆ, ರಕ್ತ ಹೆಪ್ಪುಗಟ್ಟುವ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು, ಪ್ರತಿಕಾಯಗಳ ಉತ್ಪಾದನೆ ಅಂತ ಕೊಟ್ಟಿದ್ದಾರೆ. ಸೊ ಕಿರುತಟ್ಟೆಗಳ ಪ್ರಮುಖ ಕರ್ತವ್ಯ ಅಥವಾ ಕಾರ್ಯ ಅಥವಾ ಫಂಕ್ಷನ್ ಅಂತ ಹೇಳಿದರೆ ರಕ್ತ ಹೆಪ್ಪುಗಟ್ಟುವ ಒಂದು ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ಕಿರುತಟ್ಟೆಗಳ ಒಂದು ಪ್ಲೇಟ್ಲೆಟ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ಅದರ ಒಂದು ಕೆಲಸ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಸಾರ್ವತ್ರಿಕ ದಾನಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು ಯಾವುದು ಅಂತ ಕೇಳಿದರೆ A B A B and O ಅಂತ ಕೊಟ್ಟಿದ್ದಾರೆ. ಸಾರ್ವತ್ರಿಕ ದಾನಿ ಅಂತ ಹೇಳಿದರೆ ಆಪ್ಷನ್ ಡಿ ಏನಿದೆ ಓ ಅಂತಕ್ಕಂಥ ಗುಂಪು ಎಲ್ಲರಿಗೂ ರಕ್ತವನ್ನು ಕೊಡ್ತಕ್ಕಂಥದ್ದು. ಸೊ ಹಾಗಾಗಿ ಓನ ನಾವು ದಾನಿ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್, ಸಾರ್ವತ್ರಿಕ ಸ್ವೀಕಾರಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು ಯಾವುದು ಅಂತ ಕೇಳಿದರೆ A B A B and O. So ನೋಡಿ, ಓನ ರಸ್ ದಾನಿ ಅಂತ ಕರೀತಾರೆ ಆ್ಯಂಡ್ ಎ ಬಿನ ಸಾರ್ವತ್ರಿಕ ಸ್ವೀಕಾರಿ. It means A B ಅಂತಕ್ಕಂಥದ್ದು ಎ ಇಂದನೂ ರಕ್ತನ ತಗೊಳುತ್ತೆ, ಬಿ ಇಂದನೂ ತಗೊಳುತ್ತೆ, ಓ ಇಂದನೂ ತಗೊಳುತ್ತೆ. ಸೊ ಹಾಗಾಗಿ ಸಾರ್ವತ್ರಿಕ ಸ್ವೀಕಾರಿ, ಸ್ವೀಕಾರ ಮಾಡ್ಕೊಳ್ತಕ್ಕಂಥದ್ದು ಬೇರೆಯವರಿಂದ. ಆ್ಯಂಡ್ ನೆಕ್ಸ್ಟ್, ರಕ್ತ ಕೆಂಪಾಗಿರಲು ಕಾರಣ ಏನು ಅಂತ ಕೇಳಿದರೆ ಕೆರಾಟಿನ್, ಹಿಮೋಗ್ಲೋಬಿನ್, ಪ್ಲಾಸ್ಮಾ, ದುಗ್ಧರಸ ಅಂತ ಕೊಟ್ಟಿದ್ದಾರೆ. ಸೊ ರಕ್ತ ಹೆಪ್ಪುಗಟ್ಟೋದಕ್ಕೆ ಕಾರಣ ಮೇನ್ ಕಾರಣ ಹಿಮೋಗ್ಲೋಬಿನ್ನು, ಕೆರಾಟಿನ್ ಬಂದು ಕೂದಲು ಕಪ್ಪಾಗಿರೋದಕ್ಕೆ ಮೇನ್ ಕಾರಣ. ನೆಕ್ಸ್ಟು, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ಅಂತ ಕೇಳಿದರೆ ಸೊ ಜೀವಿತಾವಧಿ, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಅಂತ ಹೇಳಿದರೆ ನೂರರಿಂದ ನೂರ ಇಪ್ಪತ್ತು ದಿನಗಳು.
ನೆಕ್ಸ್ಟ್ ಕೆಂಪು ರಕ್ತ ಕಣಗಳು ಉತ್ಪತ್ತಿಯಾಗುವ ಸ್ಥಾನ ಯಾವುದು ಅಂತ ಕೇಳಿದರೆ ಅಸ್ಥಿ ಮಜ್ಜೆ, ಫೀಮರ್, ಮೂಳೆ, ಆವರ್ಷಿಯನ್ ನಾಳ ಅಂತ ಹೇಳಿದರೆ. ಸೊ ಈ ಒಂದು ಕೆಂಪು ರಕ್ತ ಕಣಗಳಿದೆ, ಅದು ಉತ್ಪಾದನೆ ಆಗ್ತಕ್ಕಂಥದ್ದು ಅಸ್ಥಿ ಮಜ್ಜೆಯಲ್ಲಿ, ಅಸ್ಥಿ ಮಜ್ಜೆ ಮಜ್ಜೆ. ನೆಕ್ಸ್ಟ್ ನಮ್ಮ ದೇಹದ ಅತ್ಯಂತ ಸಣ್ಣ ಮೂಳೆ ಯಾವುದು ಅಂತ ಕೇಳಿದರೆ ಟಿಬಿಯಾ, ಸ್ಟೆಫಿಸ್, ಫೀಮರ್, ಇಂಕಸ್ ಅಂತ ಕೊಟ್ಟಿದ್ದಾರೆ. ಸೊ ನಮ್ಮ ಒಂದು ದೇಹದಲ್ಲಿರ್ತಕ್ಕಂಥ ಅತ್ಯಂತ ಸಣ್ಣ ಮೂಳೆ ಅಂತ ಹೇಳಿದರೆ ಸ್ಟಿಫಿಸ್, ಇದು ಕಿವಿಯ ಹಿಂದೆ ಇರ್ತಕ್ಕಂಥದ್ದು ಸ್ಟಿಫೆಸ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ರಕ್ತವನ್ನು ಈ ಅಂಗಾಂಶ ಎಂದು ಪರಿಗಣಿಸಲಾಗಿದೆ ಅಂತ ಹೇಳಿದರೆ ಸಂಯೋಜಕ ಅಂಗಾಂಶ, ನರ ಅಂಗಾಂಶ, ಸ್ನಾಯು ಅಂಗಾಂಶ ಮತ್ತು ಅನುಲೇಪಕ ಅಂಗಾಂಶ ಅಂತ ಕೊಟ್ಟಿದ್ದಾರೆ. ಸೊ ರಕ್ತವನ್ನು ನಾವು ಏನಂತ ಹೇಳ್ತೀವಿ ಅಂತ ಹೇಳಿದರೆ ಸಂಯೋಜಕ ಅಂಗಾಂಶ ಅಂತ ಪರಿಗಣನೆಗೆ ತಗೊಳ್ತೀವಿ. ನೆಕ್ಸ್ಟ್ ನರ ಅಂಗಾಂಶದ ರಚನೆಯ ಹಾಗೂ ಕಾರ್ಯದ ಮೂಲ ಘಟಕ ಯಾವುದು ಅಂತ ಕೇಳಿದರೆ, ಸೊ ನರ ಅಂಗಾಂಶದ ರಚನೆಯ ಹಾಗೂ ಕಾರ್ಯದ ಮೂಲ ಘಟಕ ಘಟಕವನ್ನು ಏನಂತ ಕರಿತೀವಿ? Nephron, neuron, cyton and axon ಅಂತ ಕೊಟ್ಟಿದ್ದಾರೆ. ನೆಫ್ರಾನ್ ಅಂತ ಕರೀತಕ್ಕಂಥದ್ದು ಆಪ್ಷನ್ ಎ. ನೆಕ್ಸ್ಟ್ ಐಚ್ಛಿಕ ಸ್ನಾಯುಗಳಿಗೆ ಉದಾಹರಣೆ ಯಾವುದು ಅಂತ ಕೇಳಿದರೆ ಹೃದಯ, ಶ್ವಾಸಕೋಶ, ಎಫೆ ಮತ್ತು ಕಾಲುಗಳು ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಡಿ ಕಾಲುಗಳು. ನೆಕ್ಸ್ಟ್ ನರಗಳ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ? Oncology, gerontology, neurology and ವಾಲೋಜಿ ಅಂತ ಕೊಟ್ಟಿದ್ದಾರೆ. ಸೊ ಎಸ್, ನರಗಳ ಅಧ್ಯಯನನ ನ್ಯೂರಾಲಜಿ ಅಂತ ಹೇಳ್ತೀವಿ. ಕ್ಯಾಟ್ರಾಕ್ಟ್ ಇದು ಯಾವ ಅಂಗಕ್ಕೆ ಸಂಬಂಧಿಸಿದ ಕಾಯಿಲೆ ಅಂತ ಕೊಟ್ಟಿದ್ದಾರೆ? ಕಿವಿ, ಕಣ್ಣು, ಹೃದಯ, ಮೆದುಳು. ಎಸ್, ಕಾಂಟ್ರಾಕ್ಟ್ ಅಂತಕ್ಕಂಥದ್ದು ಕಣ್ಣಿಗೆ ಸಂಬಂಧಿಸಿದಂಥ ಒಂದು ಕಾಯಿಲೆ. ಚರ್ಮದ ಬಣ್ಣಕ್ಕೆ ಕಾರಣವಾದ ವಸ್ತು ಯಾವುದು ಅಂತ ಕೊಟ್ಟಿದ್ದಾರೆ? ಕೆರಾಟಿನ್, ಹಿಮೋಗ್ಲೋಬಿನ್, ಮೆಲಾನಿನ್, ಫೈಕೋ ಎಂಟ್ರಿನ್ ಅಂತ ಕೊಟ್ಟಿದ್ದಾರೆ. ಸೊ ಚರ್ಮದ ಒಂದು ಬಣ್ಣಕ್ಕೆ ಕಾರಣ ಅಂತ ಹೇಳಿದ್ರೆ ಆಪ್ಷನ್ ಸಿ ಮೆಲಾನಿನ್ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ಷಯ ರೋಗ ಕ್ಷಯ ರೋಗ ಯಾವ ಅಂಗಕ್ಕೆ ಸಂಬಂಧಿಸಿದ ಕಾಯಿಲೆ ಅಂತ ಕೇಳಿದರೆ ಶ್ವಾಸಕೋಶ, ಜಠರ, ಮೂತ್ರಪಿಂಡ, ಚರ್ಮ. ಎಸ್, ಆನ್ಸರ್ ಕ್ಷಯ ರೋಗ ಬರ್ತಕ್ಕಂಥದ್ದು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ. ನಮ್ಮ ಜಠರದಲ್ಲಿ ಉತ್ಪಾದನೆಗೊಳ್ಳುವ ಆಮ್ಲ ಯಾವುದು ಅಂತ ಕೇಳಿದರೆ ಹೈಡ್ರೋಕ್ಲೋರಿಕ್ ಆಮ್ಲ, ಹೈಡ್ರೋಫ್ಲೋರಿಕ್ ಆಮ್ಲ, ಸಿಟ್ರಿಕ್ ಆಮ್ಲ ಆ್ಯಂಡ್ ಟಾರ್ಟರಿಕ್ ಆಮ್ಲ. ನಮ್ಮ ಒಂದು ಏನು ಜಠರ ಇದೆ ಇಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಒಂದು ಆಮ್ಲ ಅಂತ ಹೇಳಿದರೆ ಹೈಡ್ರೋಕ್ಲೋರಿಕ್ ಆಮ್ಲ, ಎಚ್ ಸಿ ಎಲ್. ನೆಕ್ಸ್ಟ್ ಮನುಷ್ಯನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು? ಅಶ್ರು ಗ್ರಂಥಿ, ನಿರ್ನಾಳ ಗ್ರಂಥಿ, ಪಿತ್ತಕೋಶ, ಲಾಲಾರಸ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ ಪಿತ್ತಕೋಶ. ದೇಹದ ಸಮತೋಲನವನ್ನು ಕಾಪಾಡುವ ಮೆದುಳಿನ ಭಾಗ ಯಾವುದು? ಫಾನ್ಸ್, ಅನು ಅನುಮಸ್ತಿಷ್ಕ, ಮಹಾಮಸ್ತಿಷ್ಕ, ಮಧ್ಯ ಮೆದುಳು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ಅನುಮಸ್ತಿಷ್ಕ, ಅನುಮಸ್ತಿಷ್ಕ. ಆ್ಯಂಡ್ ನೆಕ್ಸ್ಟ್ ಮೂವತ್ತನೇ ಕ್ವಶನ್, ಮೂತ್ರಜನಕಾಂಗಗಳಲ್ಲಿ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು ಅಂತ ಕೇಳಿದರೆ ಮೂತ್ರಜನಕಾಂಗಗಳಲ್ಲಿ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು? ಪ್ರೋಲ್ಯಾಕ್ಟಿಕ್, ವ್ಯಾಸೋಪ್ರೆಸಿನ್, ಆಕ್ಸಿಟೋಸಿನ್, ಆಡ್ರಿನಲಿನ್ ಅಂತ ಹೇಳಿದರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ವ್ಯಾಸೋಪ್ರೆಸಿನ್ ಅಂತಕ್ಕಂಥದ್ದು, ಆಪ್ಷನ್ ಬಿ.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಗೆರಂಟಾಲಜಿ ಈ ಅಧ್ಯಯನಕ್ಕೆ ಸಂಬಂಧಿಸಿದ್ದು ವಯಸ್ಸಾಗುವಿಕೆ, ಜೀವಿಗಳ ಜೀವಕೋಶಗಳ ಬೆಳವಣಿಗೆ, ಪಕ್ಷಿಗಳು ಮತ್ತು ತರಕಾರಿ ತರಕಾರಿಗಳು ಅಂತ ಹೇಳಿದರೆ. ಸೊ ಆನ್ಸರ್ ಬಂದು ವಯಸ್ಸಾಗುವಿಕೆ, ಗೆರಂಟಾಲಜಿ. ನೆಕ್ಸ್ಟ್ ಬಿಳಿ ರಕ್ತ ಕಣಗಳ ಕಾರ್ಯ ಏನು ಅಂತ ಕೇಳಿದರೆ ರಕ್ತ ಹೆಪ್ಪುಗಟ್ಟತಕ್ಕಂಥದ್ದು, ಚಯಾಪಚಯ ಕ್ರಿಯೆ ಮಾಡ್ತಕ್ಕಂಥದ್ದು, ಆಮ್ಲಜನಕವನ್ನು ಸಾಗಣೆ ಮಾಡ್ತಕ್ಕಂಥದ್ದು, ಪ್ರತಿಕಾಯಗಳನ್ನು ತಯಾರಿಸುವುದು ಅಂತ ಹೇಳಿದರೆ. ಸೊ ಆನ್ಸರ್ ಬಂದು ಪ್ರತಿಕಾಯ, it means aunty accident ಆಗಿ ವರ್ಕನ್ನು ಮಾಡು ಮಾಡ್ತಕ್ಕಂಥದ್ದು, ಆ್ಯಂಟಿ ಆಕ್ಸಿಡೆಂಟ್ ಆಗಿ. ನೆಕ್ಸ್ಟು ರಕ್ತದ ಒತ್ತಡ ಕಂಡುಹಿಡಿಯುವ ಸಾಧನ ಯಾವುದು ಅಂತ ಕೇಳಿದರೆ lactometer, fathometer, stethoscope, sphygmomanometer. Yes, answer ಬಂದು ಆಪ್ಷನ್ ಡಿ ಸಿಗ್ಮೋಮಾನೋಮೀಟರ್ ಅಂತಕ್ಕಂಥದ್ದು ರಕ್ತದ ಒತ್ತಡ ಬಿ ಪಿಯನ್ನು ಅಳಿತಕ್ಕಂಥ ಒಂದು ಸಾಧನ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇರುಳು ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಕ್ಯಾಲ್ವಿನ ಚಕ್ರ, ಹಾರ್ನಿಥಿನ್ ಚಕ್ರ, ಇಂಗಾಲ ಚಕ್ರ, ಜೈವಿಕ ಚಕ್ರ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಇರುಳು ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಕ್ಯಾಲ್ವಿನ ಚಕ್ರ ಅಂತ ಕರೀತಾರೆ. ನೆಕ್ಸ್ಟ್ ಇರುಳು ಪ್ರಕ್ರಿಯೆಯು ನಡೆಯುವ ಭಾಗ ಯಾವುದು? ಗ್ರಾನ, ಸ್ಟ್ರೋಮಾ, ಹರಿದ್ರೇಣು, ಮೀಸೋಫಿಲ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಇರುಳು ಪ್ರಕ್ರಿಯೆ ನಡೀತಕ್ಕಂಥ ಒಂದು ಭಾಗ ಹೇಳಿದ್ರೆ ಆಪ್ಷನ್ ಬಿ ಸ್ಟ್ರೋಮಾ. ಹೂವಿನ ಗಂಡು ಪ್ರಜನಾಂಗಗಳ ಸಮೂಹ ಯಾವುದು ಅಂತ ಕೇಳಿದರೆ ಕೇಸರ, ಶಲಾಕಾಗ್ರ, ಅಂಡಾಶಯ, ಅಂಡಕಿ. ಸೊ ಆನ್ಸರ್ ಬಂದು ಕೇಸರ, ಆಪ್ಷನ್ ಎ. ಹೂವಿನ ಹೆಣ್ಣು ಪ್ರಜನಾ ಪ್ರಜನಾಂಗಗಳ ಸಮೂಹ ಯಾವುದು? ಕಾರ್ಪೆಲ್, ಕೇಸರ, ಪುಷ್ಪಪತ್ರ, ಪುಷ್ಪಪೀಠ ಅಂತ ಹೇಳಿದರೆ. ಸೊ ಆನ್ಸರ್ ಬಂದು ಆಪ್ಷನ್ ಎ. ಆ್ಯಂಡ್ ನೆಕ್ಸ್ಟ್ ದ್ಯುತಿ ಸಂಶ್ಲೇಷಣೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು? ಆಮ್ಲಜನಕ, hydrogen, carbon dioxide, nitrogen. Yes, answer ಬಂದು option C carbon dioxide. And next question, ಶಿಲೀಂಧ್ರಗಳಿಗೆ ಆಹಾರವನ್ನು ಹೀರಲು ಸಹಾಯಕವಾಗಿರುವ ಭಾಗ ಯಾವುದು? ಹಾಸ್ಟೋರಿಯಾಗಳು, ಹೈಫಾಗಳು, ವೆಲಾಮೆನ್, ರೋಮಬೇರುಗಳು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಬಿ ಹೈಫಾಗಳು. ನೆಕ್ಸ್ಟ್ ಮಾನವನ ಹಲ್ಲಿನ ದಂತಸೂತ್ರವನ್ನು ಕೊಟ್ಟಿದ್ದಾರೆ. ಸೊ ಈ ರೀತಿ ಇದೆ. So answer option A.